Hi friends, welcome back to Arsikere Arun YouTube channel. ಇವತ್ತಿನ ವಿಡಿಯೋ ಬಂದು ಯಾರೆಲ್ಲ ಮಲ್ಟಿಪಲ್ ಐಡಿ ಯೂಸ್ ಮಾಡ್ತಾ ಇದ್ದಾರೆ, ರಾಪಿಡೋ ಆಗ್ಬೋದು, ಪೋರ್ಟರ್ ಆಗ್ಬೋದು, ಅವ್ರಿಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಅವಾಗ ನಿಮಗೆ ಮಾತ್ರ ಅರ್ಥ ಆಗುತ್ತೆ ಈ ವಿಡಿಯೋ ಏನಕ್ಕೆ ಮಾಡಿದೀವಿ ಅಂತ. ಹಾಗೆ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಹೊಸದಾಗಿ, ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪ್ರತಿನಿತ್ಯ ನಾವು ಏನಾದ್ರು ಒಂದು ರಾಪಿಡೋ ಬೈಕ್ ಟ್ಯಾಕ್ಸಿ ಆಗಿರ್ಬೋದು, ಡೆಲಿವರಿ ಫೀಲ್ಡ್ ಆಗಿರ್ಬೋದು, ಏನಾದ್ರು ಒಂದು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ತಿಳಿಸ್ತಾನೆ ಇರ್ತೀವಿ ಡೆಲಿವರಿ ಫೀಲ್ಡ್ ಬಗ್ಗೆ ಅಂತ ಹೇಳಿ. ಬನ್ನಿ, ಇನ್ಯಾಕೆ ತಡ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಲ್ಟಿಪಲ್ I D ಅಂದ್ರೆ ರಾಪಿಡೋ ಅಂಡ್ ಪೋರ್ಟರ್. ಇವಾಗ ಆಲ್ಮೋಸ್ಟ್ ತುಂಬಾ ಜನ ಡೆಲಿವರಿ ಬಾಯ್ಸ್ ಗೊತ್ತಿರಬೇಕು, ರೈಡರ್ಸ್ ಸಿಂಗಲ್ I D ಯಾರು ಯೂಸ್ ಮಾಡಲ್ಲ. ಎಲ್ಲ ಆಲ್ಮೋಸ್ಟ್ ಒಬ್ರ ಹತ್ರ ಎರಡು ಮೊಬೈಲು, ಪೋರ್ಟರ್ ಒಂದು ಮೂರು I D, Rapido ಒಂದ್ ಎರಡು I D compulsory ಇದ್ದೇ ಇರುತ್ತೆ. ಏನಕ್ಕೆ ಈ ತರ ಯೂಸ್ ಮಾಡ್ತಾರೆ ಅಂದ್ರೆ ಗೊತ್ತಿರಬೇಕು, ಸಿಂಗಲ್ ಆರ್ಡರ್ ಮಾಡೋದ್ರಿಂದ ಏನು ವರ್ಕೌಟ್ ಆಗಲ್ಲ. ಪೋರ್ಟ್ರಲ್ಲಿ ಆಗಿರ್ಬೋದು, ರಾಪಿಡೋದಲ್ಲೇ ಆಗಿರ್ಬೋದು. ರಾಪಿಡೋದಲ್ಲಿ ಕೊಡೋದು ಹತ್ತು ರೂಪಾಯಿ ಕೊಡ್ತಾನೆ ಸಿಂಗಲ್ ಐಡಿಗೆ ಒಂದು ಕಿಲೋಮೀಟರ್ಗೆ. ಇನ್ನು ಪೋರ್ಟ್ರಲ್ಲಿ ಹತ್ತರಿಂದ ಹನ್ನೆರಡು, ಹದಿಮೂರು, ಹದಿನೈದು ರೂಪಾಯಿವರೆಗೂ ಬೀಳುತ್ತೆ. ಕೆಲವು ಕಡೆ ಸರ್ಜ್ ಸರ್ಜ್ ಏರಿಯಾಗಳ ಮೇಲೆ ಡಿಪೆಂಡ್ ಆಗುತ್ತೆ ಅಮೌಂಟ್. ಎಲ್ಲ ಕಡೆ ಒಂದೇ ಇರಲ್ಲ. ಪೋರ್ಟ್ರಲ್ಲಿ ಕೆಲವು ಏರಿಯಾಗೆ ಸರ್ಜ್ ಹಾಕ್ತಾನೆ, ಕೆಲವರಿಗೆ ಸರ್ಜ್ ಹಾಕಲ್ಲ. ಹಂಗೆ ಸರ್ಜ್ ಇರೋ ಕಡೆ ಒಂದು ಹದಿನೈದು ರೂಪಾಯಿ ಬೀಳುತ್ತೆ, ವಿತೌಟ್ ಸರ್ಜ್ ಇರೋ ಕಡೆ ಹನ್ನೆರಡು ರೂಪಾಯಿ ಬೀಳುತ್ತೆ. ಮಾರ್ಕೆಟ್ ಸರೌಂಡಿಂಗ್ ಎಲ್ಲ ಆಲ್ಮೋಸ್ಟ್ ಹದಿನೈದು ರೂಪಾಯಿ ಬಿದ್ದೇ ಬೀಳುತ್ತೆ ಕಿಲೋಮೀಟರ್ಗೆ. ಹಾಗಾಗಿ ಹದಿನೈದಲ್ಲ ಇಪ್ಪತ್ತು ರೂಪಾಯಿ ಕೊಟ್ಟರು ಸಿಂಗಲ್ ಐಡಿಲಿ ವರ್ಕೌಟ್ ಆಗಲ್ಲ. ಯಾಕೆಂದ್ರೆ ಒಂದ್ ಆರ್ಡರ್ ಬೆಳಗ್ಗಿಂದ ಒಂದೇ ಐಡಿಲಿ ಒಂದೊಂದೇ ಆರ್ಡರ್ ಬೆಳಗ್ಗೆಯಿಂದ ಮಾ- ಸಂಜೆವರೆಗೂ ಮಾಡ್ತೀನಿ ಅಂದ್ರೆ, ಈ ಬೆಂಗಳೂರು ಟ್ರಾಫಿಕ್ ಅಲ್ಲಿ ಕೆಲವು ಕಡೆ ಆರ್ಡರ್ಗಳು ತುಂಬಾ ವೆಯ್ಟ್ ಮಾಡಿಸ್ತಾರೆ, ಪಿಕಪ್ ಅಲ್ಲಿ, ಡ್ರಾಪ್ ಅಲ್ಲಿ, ಫೋನ್ ಪಿಕ್ ಮಾಡಲ್ಲ, ಈ ತರ ಅನೇಕ ಸಮಸ್ಯೆಗಳಿರ್ತವೆ. ಹಂಗಾಗಿ ಒಂದ್ ಆರ್ಡರ್ ಮಾಡೋದ್ರಲ್ಲಿ ದಿನಕ್ಕೆ ನೀವು ಸಾವಿರ ರೂಪಾಯಿ ಕೂಡ ಉಳ್ಸಕ್ಕಾಗಲ್ಲ. ಗೊತ್ತಿರ್ಬೇಕಿದೆ ಎಲ್ಲರಿಗೂ ರೈಡರ್ಗೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ ನಮ್ಮ ಹುಡುಗರೆಲ್ಲವ, ಆಲ್ಮೋಸ್ಟ್ ಎರಡು ಮೂರು ಆ್ಯಪ್ ಇಟ್ಕೊಂಡೇ ಇಟ್ಕೊಂಡಿರ್ತಾರೆ ಕಂಪಲ್ಸರಿ. ಏನಕ್ಕಪ್ಪ ಅಂದ್ರೆ ಒಂದೇ ರೂಟು ಒಂದು ಮೂರು ಆರ್ಡರ್ ಹಾಕೊಂಡು ಹೋಗ್ಬಿಟ್ರೆ ಅಟ್ಲೀಸ್ಟ್ ಯಾವ್ದಾದ್ರು ಒಂದು ಆರ್ಡರ್ ವೆಯ್ಟಿಂಗ್ ಮಾಡಿದ್ರು, ಟೈಮ್ ವೇಸ್ಟ್ ಆದ್ರೂ ಇನ್ನೊಂದು ಎರಡು ಆರ್ಡರ್ ವರ್ಕೌಟ್ ಆಗುತ್ತೆ ಅನ್ನೋ ಒಂದು ಬೆನಿಫಿಟ್ ಜಾಸ್ತಿ ಇದೆ. ಇದರಲ್ಲಿ ಬೆನಿಫಿಟ್ ಇದೆ, ಹಂಗೆ ಸ್ವಲ್ಪ ನಷ್ಟನೂ ಇದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಮಲ್ಟಿಪಲ್ I D use ಮಾಡೋದ್ರಿಂದ I D block ಆಗ್ತವೆ ಜಾಸ್ತಿ, ಗೊತ್ತಿರ್ಬೇಕು ನಿಮ್ಗೆ ಎಲ್ಲರಿಗೂ. ಯಾಕೆಂದ್ರೆ ಇವಾಗ ಏನೋ ಒಂದು ಆರ್ಡರ್ ತಗೊಂಡ್ಬಿಡ್ತಾರೆ, ಒಂದು ಆರ್ಡರ್ ತಗೊಂಡು ತುಂಬಾ ಹೊತ್ತು ವೆಯ್ಟ್ ಮಾಡ್ತಾರೆ, ಇನ್ನೊಂದು ಆರ್ಡರ್ ಬರಲ್ಲ ಆ ರೂಟು. ಸುಮಾರು ಒಂದು ಹಾಫ್ ಅನ್ ಅವರ್ ಅಂದ್ರೆ ಏನೋ ಪರವಾಗಿಲ್ಲ, ಕಸ್ಟಮರ್ಗೆ ಏನೋ ಹೇಳ್ಬೋದು, ಟ್ರಾಫಿಕ್ ಸಮಸ್ಯೆ ಇದೆ, ಇಲ್ಲಿ ಮಳೆ ಬಂತು, ಇಲ್ಲ ವೆಹಿಕಲ್ಸ್ ಸಮಸ್ಯೆ ಇದೆ ಅಂತ ಏನೋ ಒಂದು ಹೇಳ್ಬಿಡ್ಬೋದು. ಬಟ್ ಒನ್ ಅವರ್ ಎರಡು ಅವರ್ ವೆಯ್ಟ್ ಮಾಡ್ತಾರೆ ಕೆಲವರು. ಮಾರ್ಕೆಟಲ್ಲಿ ನಾವು ನೋಡ್ತೀವಿ, ಒಂದು ಲಾಂಗ್ ಆರ್ಡರ್ ಐನೂರು ರೂಪಾಯಿ ಆರ್ಡರ್ ಎತ್ಕೊಂಡ್ರೆ ಎರಡು ಅವರ್ ಆದ್ರೂ ಅಲ್ಲೇ ಕೂತಿರ್ತಾರೆ ಮಾರ್ಕೆಟಲ್ಲಿ, ಹೋಗೋದೇ ಇಲ್ಲ ಎರಡು ಅವರ್ ಗಂಟೆ. ಕಸ್ಟಮರ್ಗೆ ಅದು ಡೆಲಿವರಿ ಟೈಮ್ ಐನೂರು ರೂಪಾಯಿ ಒಂದು one and half hour two hours timings ಕೊಟ್ಟಿರ್ತಾರೆ ಡೆಲಿವರಿಗೆ. ಇವ್ರು ಎರಡು ಅವರ್ ಆದ್ರೆ ಮಾರ್ಕೆಟಲ್ಲಿ ಇರ್ತಾರೆ, ಯಾಕಂದ್ರೆ ಇನ್ನೂ ಒಂದು ಎರಡು ಮೂರು ಐಡಿ ಇಟ್ಟಿರ್ತಾರೆ ಅವ್ರಿಗೆ ಎಲ್ಲರಿಗೂ ಆರ್ಡರ್ ಪಿಕ್ ಮಾಡೋಕೆ. ಹಿಂಗಾಗಿ ಏನಾಗುತ್ತೆ, ಅವರು ನಾಲ್ಕೈದು ಆರ್ಡರ್ ಪಿಕ್ ಮಾಡೋ ಅಷ್ಟೊತ್ತಿಗೆ ಮಾರ್ಕೆಟಲ್ಲಿ ಎರಡರಿಂದ ಮೂರು ಅವರ್ ಆಗ್ಬಿಡುತ್ತೆ. ಎಲ್ಲಾರಲ್ಲ, ಕೆಲವರು ಈ ತರ ಮಾಡ್ತಾರೆ. ಅವಾಗ ಏನಾಗುತ್ತೆ, ಕಸ್ಟಮರ್ಗೆ ಐಟಮ್ ಡಿಲೇ ಆಗುತ್ತೆ.
ಕಸ್ಟಮರ್ ಅಂದ್ಕೊಂಡಿದ್ ಏನೋ ಎಮರ್ಜೆನ್ಸಿ ಇರುತ್ತೆ, ಅವ್ರಿಗೆ ಯಾವ್ದೋ ಒಂದು ಕಂಪ್ನಿ ಮೆಟೀರಿಯಲ್ ಇರುತ್ತೆ, ಯಾವ್ದೋ ಮಿಷಿನ್ ಸ್ಟಾಪ್ ಆಗಿರುತ್ತೆ, ಅವ್ರಿಗೆ ಇಮಿಡಿಯೇಟ್ ಮೆಟೀರಿಯಲ್ ಬೇಕು, ಏನೋ ಒಂದು ಅರ್ಜೆಂಟಲ್ಲಿ ಬುಕ್ ಮಾಡಿರ್ತಾರೆ, one hour one and half ಅವರಲ್ಲಿ ಬಂದ್ಬಿಡುತ್ತಲ್ಲ ಮೆಟೀರಿಯಲ್ ಅಂತ ಒಂದು ಕಾನ್ಫಿಡೆಂಟ್ ನಂಬಿಕೆ ಮೇಲೆ ಬುಕ್ ಮಾಡ್ತಾರೆ. ಬಟ್ ಇಲ್ಲಿ ರೈಡರ್ ಹೋಗೋದೇ ಇಲ್ಲ, ಎರಡು ಅವರ್ ಆದ್ರೆ ಇಲ್ಲೇ ಕುತ್ಕೊಂಡ್ಬಿಟ್ಟಿರ್ತಾರೆ. ಅಂತ ಟೈಮಲ್ಲಿ ಏನಾಗುತ್ತೆ, ಅಲ್ಲಿ ಸುಮ್ಮನೆ ಕೆಲಸ ಸ್ಟಾಪ್ ಆಗಿರುತ್ತೆ, ಪ್ರೊಡಕ್ಷನ್ ಆಗಲ್ಲ. ಆವಾಗ ಇವ್ರು ಏನ್ ಮಾಡ್ತಾರೆ, ಕಸ್ಟಮರ್ಗಳು ಕೋಪ ಬಂದ್ಬಿಟ್ಟು ಕಂಪ್ಲೇಂಟ್ ಮಾಡ್ಬಿಡ್ತಾರೆ, ಸರ್ ನಿಮ್ಮ ರೈಡರ್ ನೋಡಿ ಇನ್ನೂ ಬಂದಿಲ್ಲ, ನಾನು ಬುಕ್ ಮಾಡಿ ಇಷ್ಟೊತ್ತಾಗಿದೆ, ಎರಡು ಅವರ್ ಮೂರು ಅವರ್ ಆಗಿದೆ, ಫೋನ್ ಮಾಡಿದ್ರೆ ಫೋನು ಪಿಕ್ ಮಾಡಲ್ಲ, ಇನ್ನು ಡೆಲಿವರಿ ಕೂಡ ನಮ್ಗೆ ಅರ್ಜೆಂಟ್ ಇದೆ, ಕಂಪ್ನಿನೇ ಕ್ಲೋಸ್ ಆಗೋ ಟೈಮ್ ಬಂತು, ಈಗ ನಿಮಗೋಸ್ಕರ ನಾವು ಕಾಯ್ಕೆ ಕೂತ್ಕೋಬೇಕು ಕಂಪ್ನಿಲಿ ಅಂತವ ಏನ್ ಮಾಡ್ತಾರೆ ಜನ ಕಂಪ್ಲೇಂಟ್ ಮಾಡ್ಬಿಡ್ತಾರೆ. ಎಲ್ಲಾರು ಮಾಡಲ್ಲ, ಕೆಲವೊಬ್ಬೊಬ್ರು. ಹಂಗಾಗಿ ಏನ್ ಮಾಡ್ಬೇಕು, ಇದಕ್ಕೆ ನೀವು ಆರ್ಡರ್ ಎತ್ಕೊಂಡ್ರ ಫಸ್ಟ್ ಒಂದ್ಸರಿ ಕಸ್ಟಮರ್ ಕೇಳ್ಬೇಕು ಫೋನ್ ಮಾಡಿ, ಸರ್ ಈ ತರ ಒಂದು ಹಾಫ್ ಅನ್ ಅವರ್ ಲೇಟ್ ಆಗುತ್ತೆ, ಪರವಾಗಿಲ್ವಾ, ಏನಾರು ಸಿಂಗಲ್ ಆರ್ಡ್ರ್ ಬರೋ ಹಿಂಗೆ ಡೈರೆಕ್ಟಾಗಿ ಹೇಳ್ಬಿಡಿ, ಇರೋ ತೊಂದರೆ ಇಲ್ಲ. ಸಿಂಗಲ್ ಆರ್ಡ್ರ್ ತಗೊಂಬರೋಕೆ ಆಗಲ್ಲ ಸರ್, ನಮಗೂ ವರ್ಕೌಟ್ ಆಗಲ್ಲ, ಜಸ್ಟ್ ಇನ್ನೊಂದು ಯಾವ್ದಾರು ಆರ್ಡ್ರ್ ವೆಯ್ಟ್ ಮಾಡಿ ತಗೊಂಡ್ ಬರ್ತೀವಿ ಅಂತ ಒಂದು ಒಂದು ಕೇಳಿ ಒಂದ್ಸರಿ ಕಸ್ಟಮರ್ಗೆ. ಅವಾಗ ಏನಾಗುತ್ತೆ, ಕಸ್ಟಮರ್ನ ಕೇಳ್ಬಿಟ್ರೆ ಧೈರ್ಯ ನಮಗೂ ಒಂಥರ, ಏನೋ ಪರವಾಗಿಲ್ಲ ಆಯ್ತು ಬನ್ನಪ್ಪ, ಅರ್ಜೆಂಟ್ ಏನಿಲ್ಲ ಮೆಟೀರಿಯಲ್, ಆರಾಮಾಗಿ ಬನ್ನಿ ಅಂತ ಹೇಳ್ತಾರೆ. ಎಲ್ಲಾರು ಅರ್ಜೆಂಟ್ ಅನ್ನಲ್ಲ, ಕೆಲವೊಬ್ರು ಹೇಳ್ಬಿಡ್ತಾರೆ ಪರವಾಗಿಲ್ಲ ಆರಾಮಾಗಿ ಬನ್ನಿ ಏನಂತಾರೆ ಅಂತವ. ವೆಯ್ಟ್ ಮಾಡಿದ್ರು ತೊಂದರೆ ಇಲ್ಲ, ಆರಾಮಾಗಿ ವೆಯ್ಟ್ ಮಾಡಿ ತಗೊಂಡೋಗಿ. ಬಟ್ ನೀವು ಒಂದ್ಸಲಿ ಆರ್ಡರ್ ಎತ್ಕೊಂಡಾಗ ಫಸ್ಟ್ನೇ ಆರ್ಡರ್ ಏನ್ ಎತ್ಕೊಂತೀರಾ ಅದೇ ಲಾಸ್ಟ್ ಡೆಲಿವರಿ ಲೇಟ್ ಲೇಟಾಗಿ ಡೆಲಿವರಿ ಆಗೋದು ಗೊತ್ತಿರ್ಬೇಕು ನಿಮಗೆ. ಫಸ್ಟ್ ಆರ್ಡರ್ ನೀವು ತಗೊಳೋದೇ ಒಂದು ಲಾಂಗ್, ಒಂದು ಐನೂರು ರೂಪಾಯಿ ಆರ್ಡರ್ ಎತ್ಕೊಂಡ್ಬಿಡ್ತೀರ ಲಾಂಗ್. ಅದಾದ್ಮೇಲೆ ನೆಕ್ಸ್ಟ್ ನೀವೇನು ಎರಡು ಮೂರು ಆರ್ಡರ್ ತಗೊಂತೀರಾ ಅದಕ್ಕೆ ಹಿಂದಕ್ಕೆ ತಗೊಂಡ್ಬಿಡ್ತೀರಾ, ಯಾಕಂದ್ರೆ ಮತ್ತೆ ಐನೂರು ರೂಪಾಯಿ ಆರ್ಡರ್ ಬರಲ್ಲ, ರೇರ್ ಬರೋದು. ಹಂಗಾಗಿ ಅದೇ ರೂಟು ಹಿಂದಕ್ಕೆ ತಗೊಂಡ್ಬಿಡ್ತೀರಾ, ಇನ್ನೊಂದು ಹತ್ತು ಕಿಲೋಮೀಟ್ರು ಐದು ಕಿಲೋಮೀಟ್ರು ಡಿಫ್ರೆನ್ಸ್ ಆಗಿರ. ಅವಾಗ ಏನಾಗುತ್ತೆ, ಇವೆಲ್ಲ ಮೂರು ಆರ್ಡರ್ ಇರ್ತಾವಲ್ಲ, ಇವು ಮೂರು ಆರ್ಡರ್ ಕೊಟ್ಕೊಂಡು ನೀವು ಲಾಸ್ಟಿಗೆ ಹೋಗ್ಬೇಕಾಗತ್ತೆ. ಫಸ್ಟ್ ಆರ್ಡರ್ ಇರ್ತಿರ್ತಿಲ್ಲ ಅದು ಕೊಡೋಕೆ. ಅಷ್ಟೊತ್ತಿಗೆ ಏನಾಗುತ್ತೆ, ಮೂರರಿಂದ ನಾಲ್ಕು ಅವರ್ ಟೈಮ್ ವೇಸ್ಟ್ ಆಗ್ಬಿಡುತ್ತೆ. ಇಷ್ಟು ಟೈಮ್ ಯಾರು ವೆಯ್ಟ್ ಮಾಡಲ್ಲ. ಮೂರರಿಂದ ನಾಲ್ಕು ಅವರ್ ಆಗೋದಾದ್ರೆ ಕಸ್ಟಮರ್ ಬಂದು ಮಾರ್ಕೆಟ್ಗೆ ಪಿಕ್ ಮಾಡ್ಕೊಂಡು ಹೋಗ್ಬಿಡ್ಬೋದು ವಾಪಸ್ ನಾಲ್ಕು ಅವರಲ್ಲಿ. ಅವ್ರೇನು ಆನ್ಲೈನಲ್ಲಿ ಬುಕ್ ಮಾಡ್ಬೇಕು ಹೇಳಿ, ಅರ್ಜೆಂಟ್ ಇದೆ ಅಂತ ಬುಕ್ ಮಾಡ್ತಾರೆ. ಬಟ್ ಇಲ್ಲಿ ಹುಡುಗರು ಇಷ್ಟು ಡಿಲೇ ಮಾಡ್ಬಿಡ್ತಾರೆ. ಹಿಂಗಾಗಿ ಕೆಲವರು ಕಂಪ್ಲೇಂಟ್ ಆದಾಗ I D block ಆಗತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಆಲ್ಮೋಸ್ಟ್ ತುಂಬಾ ಜನದ I D block ಆಗಿದ್ದಾವೆ. ಇದೇ ಸಮಸ್ಯೆ, ಬೇರೆ ಏನೇನು ಇಲ್ಲ. ಪೋರ್ಟ್ರಲ್ಲಿ ಜಾಸ್ತಿ ಆರ್ಡರ್ ಡಿಲೇ ಅಂತವ, ಹಂಗಾಗಿ I D block ಆಗುತ್ತೆ. ರಾಪಿಡೋದಲ್ಲೂ ಅಷ್ಟೇ ಗೊತ್ತಿರಬೇಕು. ಫಸ್ಟ್ ಎಲ್ಲ ಪೋರ್ಟ್ರಲ್ಲಿ ಎತ್ಕೊಂತಾರೆ, ಇಲ್ಲ ಕೆಲವರು ಪೋರ್ಟ್ರ್ I D ಇಲ್ಲ ಅಂದ್ರೆ ರಾಪಿಡೋ I D ಇರ್ತವೆ. ರಾಪಿಡೋದಲ್ಲಿ ಒಂದ್ ಲಾಂಗ್ ಎತ್ಕೊಂತಾರೆ, ಆಮೇಲೆ ಇನ್ನೊಂದು ವೆಯ್ಟ್ ಮಾಡಿ ಇನ್ನೊಂದು ನಿಧಾನ ನಿಯರೆಸ್ಟ್ ಅದೇ ರೂಟ್ ಎತ್ಕೊಂತಾರೆ. ನಿಯರೆಸ್ಟ್ ಸಿಕ್ಕಿಲ್ಲ ಅಂದಾಗ ಏನ್ ಮಾಡ್ತಾರೆ, ಸ್ವಲ್ಪ ಒಳಗಡೆ ಎರಡು ಮೂರು ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗಡೆನೆ ಎತ್ಕೊಂಡು ಹೋಗ್ಬಿಡ್ತಾರೆ, ಸಿಂಗಲ್ ಆರ್ಡರ್ಗೆ ಹೋಗಕ್ಕಾಗಲ್ಲ ಅಂತ. ಇನ್ನು ಪೋರ್ಟ್ರಿಗಿಂತ ರಾಪಿಡೋದಲ್ಲಿ ಗೊತ್ತಿರಬೇಕು, ಲೊಕೇಶನ್ ಪಕ್ಕ ನೂರಕ್ಕೆ ನೂರು ಪರ್ಸೆಂಟ್ ಟ್ರ್ಯಾಕ್ ಆಗುತ್ತೆ. ನೀವು ಒಂದು ನೂ ಐವತ್ತು ಮೀಟರ್ ಹಂಗೆ ಹಿಂಗೆ ಹೋದ್ರೂ ನಿಮ್ ಪಕ್ಕ ಲೊಕೇಶನ್ ಗೊತ್ತಾಗುತ್ತೆ ಕಸ್ಟಮರ್ಗೆ ಬುಕ್ ಮಾಡಿರೋರಿಗೆ, ಎಲ್ಲಿ ಹೋಗ್ತಾ ಇದಾರೆ ಎಲ್ಲಿ ಬರ್ತಾ ಇದಾರೆ ಅಂತ. ಹಿಂಗಾಗಿ ಏನಾಗುತ್ತೆ, ನೀವು ಎರಡು ಕಿಲೋಮೀಟರ್ ಒಳಗಡೆ ಹೋಗಿ ನೀವು ಆರ್ಡರ್ ಕೊಟ್ಕೊಂಡು ಬರೋದು, ಕಸ್ಟಮರ್ ಎಲ್ಲ ಪಕ್ಕ ಲೊಕೇಶನ್ ಟ್ರ್ಯಾಕ್ ಮಾಡ್ತಾರೆ, ಅವರು ಕೂಡ ಇಮಿಡಿಯೇಟ್ ಆಗಿ ಕಂಪ್ಲೇಂಟ್ ಮಾಡ್ಬಿಡ್ತಾರೆ. ನೋಡಿ, ನಿಮ್ಮ ರಾಪಿಡೋ ರೈಡರ್ಸ್ ಎರಡು ಮೂರು ಆರ್ಡರ್ ಮಲ್ಟಿಪಲ್ ತಗೊಂಬರ್ತಾರೆ, ನಮಗೆ ಬೇಗ ಬರೋದೇ ಇಲ್ಲ ಡೆಲಿವರಿ ಕೊಡೋಕೆ, ತುಂಬಾ ಅರ್ಜೆಂಟ್ ಇದೆ ಅಂತ ಬುಕ್ ಮಾಡ್ತೀವಿ ನಾವು ಆನ್ಲೈನ್ ಅಲ್ಲಿ, ಇವರು ಗಂಟೆಗಟ್ಟಲೆ ಲೇಟ್ ಮಾಡ್ತಾರೆ, ಬೇರೆ ಆರ್ಡರ್ ಎಲ್ಲ ಕೊಟ್ಕೊಂಡು ಒಳಗಡೆ ಎಲ್ಲ ಸುತ್ತಾರ್ಕೊಂಡ್ ಬರ್ತಾ ಇದಾರೆ ಎಲ್ಲ ಕಡೆ ಅಂತ ಕಂಪ್ಲೇಂಟ್ ರೇಸ್ ಮಾಡಿದ್ರೆ ಅದು ಕೂಡ ರಾಪಿಡೋನು I D block ಆಗುತ್ತೆ. ರಾಪಿಡೋ ಗೊತ್ತಿರ್ಬೇಕು, ಒಂದ್ಸಲಿ ಬ್ಲಾಕ್ ಆದ್ರೆ ಒಂದ್ ತಿಂಗಳು ಒಂದೂವರೆ ತಿಂಗಳು ಮತ್ತೆ ಓಪನ್ ಮಾಡಲ್ಲ, ಎರಡು ತಿಂಗಳು ಗಟ್ಟಲೆ ಬ್ಲಾಕ್ ಮಾಡ್ಬಿಡ್ತಾನೆ ಐ ಡಿನ. ಪಾರ್ಸಲ್ ಮಾತ್ರ ಸಸ್ಪೆಂಡ್ ಮಾಡ್ತಾನೆ, ಬೈಕ್ ಟ್ಯಾಕ್ಸಿ ಎಲ್ಲ ಓಪನ್ ಇರುತ್ತೆ. ಬಟ್ I D block ಆದ್ರೆ ರಾಪಿಡೋದಲ್ಲಿ ಫುಲ್ ಆಗಲ್ಲ, ನೀವೇನು ಸ ಡೆಲಿವರಿ ಮಾಡ್ತಿರ್ತೀರೋ ಅದು ಮಾತ್ರ ಬ್ಲಾಕ್ ಆಗುತ್ತೆ. ಪಾರ್ಸಲ್ ಇದ್ರೆ ಪಾರ್ಸಲ್, ಫುಡ್ ಇದ್ರೆ ಫುಡ್, ಈ ತರ. ಪೋರ್ಟ್ರಲ್ಲಿ ಗೊತ್ತಿರಬೇಕು, ಬ್ಲಾಕ್ ಆಯ್ತಂದ್ರೆ ನಿಮ್ಮ I D permanent. First time one day, second time two days, three days ಮಾಡ್ತಾನೆ, ಮೂರನೇ ಟೈಮ್ ಪರ್ಮನೆಂಟ್ ಬ್ಲಾಕ್. ಇದೊಂದು ಕಷ್ಟ, ತುಂಬಾ ಕಷ್ಟ. ಮತ್ತೆ ಆ ಹೆಸರಲ್ಲಿ ಆ I D open ಆಗೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಮತ್ತೆ ನೀವು ಇನ್ನ ಫ್ರೆಂಡ್ಸ್ ಅಕೌಂಟ್ ಅಲ್ಲಿ ಅವರ ಡಾಕ್ಯುಮೆಂಟ್ಸ್ ಕೊಟ್ಟು ನ್ಯೂ I D ಮಾಡ್ಬೇಕಾಗತ್ತೆ. ಹಿಂಗಾಗಿ ಪೋರ್ಟ್ರಲ್ಲಿ ಜಾಸ್ತಿ ಪ್ರಾಬ್ಲಮ್. ಹೊರಗಡೆ ಎಲ್ಲ ಆಗಲ್ಲ ಪ್ರಾಬ್ಲಮ್, ಬಟ್ ಮಾರ್ಕೆಟ್ ಅಲ್ಲೇ ಜಾಸ್ತಿ ಹುಡುಗರು ವೆಯ್ಟಿಂಗ್ ಮಾಡೋದು. ಯಾಕೆಂದ್ರೆ ಮಾರ್ಕೆಟ್ ಅಲ್ಲಿ ಜಾಸ್ತಿ ಆರ್ಡರ್ ಬರ್ತಾ ಇರುತ್ತೆ, ಒಂದೇ ರೂಟು ಮೂರ್ ನಾಲ್ಕು ಆರ್ಡರ್ ಬರ್ತವೆ ಅಂತ ಒಂದು ಕಾನ್ಫಿಡೆಂಟ್ ಮೇಲೆ ಕುತ್ಕೊಂತಾರೆ ಎತ್ಕೊಂಡು ತುಂಬಾ ಜನ. ಬಟ್ ಈ ತರ ಪ್ರಾಬ್ಲಮ್ ಆದಾಗ I D block ಆಗುತ್ತೆ. ಬಟ್ ಏನು ಮಾಡಕ್ಕಾಗಲ್ಲ, ಹುಡುಗರು ತಪ್ಪು ಅಂತ ಹೇಳಕ್ಕಾಗಲ್ಲ, ಪೋಟ್ರ ಒಂದು ತಪ್ಪು ಅಂತಾನು ಹೇಳಕ್ಕಾಗಲ್ಲ. ಬಟ್ ಪೋಟ್ರ ಇಮಿಡಿಯೇಟ್ ಒಂದೇ ರೂಟು ಆರ್ಡರ್ ಕೊಟ್ರೆ ಹುಡುಗರು ಏನ್ ವೆಯ್ಟ್ ಮಾಡಲ್ಲ, ಅರ್ಜೆಂಟಾಗಿ ಏನ್ ಪಿಕಪ್ ಮಾಡ್ದೆ ಐದು ನಿಮಿಷ ಪಿಕಪ್ ಮಾಡ್ತಾರೆ ಹೋಗ್ಬಿಡ್ತಾರೆ. ಇವ್ನು ಒಂದ್ ಆರ್ಡರ್ ಕೊಡ್ತಾನೆ, ಆ ರೂಟ್ ಇನ್ನೊಂದು ಆರ್ಡರ್ ಶೋನೇ ಮಾಡಲ್ಲ, ಗಂಟೆಗಟ್ಟಲೆ ಕೂರಿಸ್ಬಿಡ್ತಾನೆ. ಇದು ಒಂದು ಸಮಸ್ಯೆ ಜಾಸ್ತಿ ಪೋಟ್ರಲ್ಲಿ. ಮತ್ ಪೋಟ್ರಲ್ಲಿ ಕೂಡ ನಾನು ಕಳೆದ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಒಂದು ಕಿಲೋಮೀಟರ್ ನಮಗೆ ಹನ್ನೆರಡು ಹದಿನೈದು ರೂಪಾಯಿ ಕೊಡೋದು ಬೇಡ, ಹತ್ತು ರೂಪಾಯಿ ಕಿಲೋಮೀಟರ್ ಕೊಡ್ಲಿ, ಅಟ್ಲೀಸ್ಟ್ ಒಂದು ಐಡಿಗೆ ಒಂದು ರೂಟು ಎರಡು ಆರ್ಡರ್ ಕೊಡೋ ಥರ ಮಾಡಲಿ. ಬೆಸ್ಟ್ ರೂಟ್ ಅಲ್ವಾ ಇದು? ಒಂದು ರೂಟ್ ಒಂದು ಐನೂರು ರೂಪಾಯಿ ಆರ್ಡರ್ ಕೊಟ್ಟನೆ, ಆ ರೂಟ್ ಇನ್ನೊಂದು ತ್ರೀ ಹಂಡ್ರೆಡ್ ರುಪೀಸ್ ಒಂದು ಆರ್ಡರ್ ಕೊಟ್ಬಿಟ್ರೆ ಒಂದೇ ಐಡಿಗೆ ಯಾರು ಹುಡುಗರು ಮಲ್ಟಿಪಲ್ ಐಡಿನ ಯೂಸ್ ಮಾಡಲ್ಲ, ಎರಡು ಮೂರು ಒಂದೇ ಐಡಿ ಇಟ್ಕೊಂತಾರೆ, ಎರಡು ಆರ್ಡರ್ ಬಿದ್ರೆ ಅಟ್ಲೀಸ್ಟ್ ಅದ್ರ ಜೊತೆಗೆ ಯಾವ್ದಾದ್ರು ಇನ್ನೊಂದು ರಾಪಿಡ್ ಹಾಕೊಂಡು ಮೂರು ಆರ್ಡರ್ ಪಟ್ ಅಂತ ಹೊರಟೋಗ್ಬಿಡ್ತಾರೆ, ಕಾಯೋದೇ ಇಲ್ಲ. ವಿತಿನ್ ಒನ್ ಅವರ್ ಎಲ್ಲ ಡೆಲಿವರಿನೇ ಆಗೋಗ್ಬಿಡ್ತವೆ. ಬಟ್ ಇವನು ಒಂದು ಸಿಂಗಲ್ ಆರ್ಡರ್ ಕೊಡೋದ್ರಿಂದ ಹುಡುಗರು ಮಾರ್ಕೆಟ್ ಅಲ್ಲಿ ವೆಯ್ಟ್ ಮಾಡಿ ಮಾಡಿ ತುಂಬಾ ಡಿಲೇ ಆಗುತ್ತೆ ಕಸ್ಟಮರ್ಗೆ. ಅಂತ ಟೈಮಲ್ಲಿ ಏನಾಗುತ್ತೆ, ಸಸ್ಪೆಂಡ್ ಮಾಡ್ತಾರೆ. ಕೆಲವ್ರಿಗೆ ಗೊತ್ತಿರ್ಬೇಕು ಕಸ್ಟಮರು ಏನ್ ಬುಕ್ ಮಾಡಿದ್ರೆ ಅರ್ಧ ಗಂಟೆಗೆ ಟಾರ್ಚರ್ ಕೊಡ್ತಾ ಇರ್ತಾರಲ್ಲ, ಏ ಅಷ್ಟೇ ಅಪ್ಪ ರೆಗ್ಯುಲರ್ ಬರ್ ಬುಕ್ ಮಾಡ್ತಾ ಇರ್ತೀವಿ, ಅಷ್ಟು ಬೇಗ ಬರ್ತಾರೆ ಇಷ್ಟು ಬೇಗ ಬರ್ತಾರೆ ಅಂತ. ಕೆಲವ್ರು ಕಸ್ಟಮರ್ ತುಂಬಾ ಪ್ರಾಬ್ಲಮ್ ಅಂತಾರೆ, ಡೆಲಿವರಿ ಕೊಡೋಕೆ ಆಗಲ್ಲ, ಫೋನ್ ಮೇಲೆ ಫೋನ್ ಹೊಡಿತಾ ಇರ್ತಾರೆ, ನಮಗೆ ಗಾಡಿ ಓಡ್ಸಕ್ ಕೂಡ ಆಗಲ್ಲ, ಅಷ್ಟು ಟಾರ್ಚರ್ ಕೊಡ್ತಾರೆ. ಆ ಟೆನ್ಷನ್ಗೆ ಅರ್ಧ ಕೆಲವ್ರು ಹುಡುಗರು ಆಕ್ಸಿಡೆಂಟ್ ಆಗೋದೇ ಸಮಸ್ಯೆ ಜಾಸ್ತಿ. ಪದೇ ಪದೇ ಫೋನ್ ಮಾಡ್ತಾ ಇರ್ತಾರೆ. ಕೆಲವ್ರು ಬ್ಲೂಟೂತ್ ಇರಲ್ಲ, ಫೋನ್ ತೆಗೆದು ಕಾಲ್ ರಿಸೀವ್ ಮಾಡಿ ನೋಡ್ಬೇಕು. ಆ ಟೈಮಿಗೆ ಯಾವ್ದಾದ್ರು ಪೊಲೀಸ್, ಟ್ರಾಫಿಕ್ ಪೊಲೀಸ್ ಇದ್ರೆ ಗಾಡಿ ಹಿಡಿದು ಸೈಡ್ಗೆ ಹಾಕ್ತಾನೆ, ಸಾವಿರ ರೂಪಾಯಿ ಫೈನ್ ಕಿತ್ಕೊಂತಾನೆ, ಫೋನ್ ಗಾಡಿ ಓಡಿಸ್ಕೊಂಡು ಫೋನ್ ಯೂಸ್ ಮಾಡ್ತಾ ಇದೀಯ ಅಂತ. ಈ ತರ ಸಮಸ್ಯೆ ಜಾಸ್ತಿ. ಇನ್ನು ಫೋನ್ ಪಿಕ್ ಮಾಡಿಲ್ಲ ಅಂದ್ರೆ ಕಸ್ಟಮರ್ ಕೇರ್ ಕಂಪ್ಲೇಂಟ್ ರೇಸ್ ಮಾಡ್ತಾರೆ, ನಿಮ್ಮ ಹುಡುಗನಿಗೆ ಫೋನ್ ಮಾಡ್ತಾ ಇದೀನಿ, ಫೋನೇ ಪಿಕ್ ಮಾಡ್ತಾ ಇಲ್ಲ ನಿಮ್ಮ ರೈಡರು, ಇಷ್ಟೊತ್ತಾದ್ರೂ ಬಂದಿಲ್ಲ, ಇನ್ನೂ ನಮಗೆ ಡೆಲಿವರಿ ಕೊಟ್ಟಿಲ್ಲ, ನಾನು ಬುಕ್ ಮಾಡಿ ಒನ್ ಅವರ್ ಆಯ್ತು, ಎರಡು ಅವರ್ ಆಯ್ತು ಅಂತ ಈ ತರ ಕಂಪ್ಲೇಂಟ್ ರೇಸ್ ಮಾಡ್ತಾರೆ. ಒನ್ ಅವರ್ ಆಯ್ತು, ಎರಡು ಅವರ್ ಆಯ್ತು, ಏನಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಿರ್ಬೇಕು ನಿಮಗೆ. ಕಸ್ಟಮರ್ ಬುಕ್ ಮಾಡಿದವರಿಗೆ ಮಾರ್ಕೆಟ್ ಅಲ್ಲಿ ರೈಡರ್ಗೆ ಶೋ ಆಗಲ್ಲ ಆರ್ಡರ್, ಯಾರ್ಯಾರಿಗೋ ಶೋ ಆಗುತ್ತೆ, ಅದು ಊರೆಲ್ಲ ಸುತ್ಕೊಂಡ್ ಬರ್ಬೇಕು ಇಪ್ಪತ್ತೈದು ಜನಕ್ಕೆ. ಅವ್ರಿಗೆ ಬೇಕಾದ್ರೆ ತಗೊಂತಾರೆ, ಬೇಡ ಅಂದ್ರೆ ಬಿಟ್ಟಿರ್ತಾರೆ. ಲಾಸ್ಟ್ಗೆ ಆ ರೂಟ್ ಯಾರು ಹೋಗ್ತಾನೋ ಅವನಿಗೆ ಏನಾದ್ರು ಆರ್ಡರ್ ಶೋ ಆದ್ರೆ ಅವ್ನು ಎತ್ಕೊಂತಾನೆ. ಅಷ್ಟೊತ್ತಿಗೆ ಅವ್ನು ಕಸ್ಟಮರ್ ಬುಕ್ ಮಾಡಿ ಹಾಫ್ ಅನ್ ಅವರ್ ಮೇಲಾಗಿರುತ್ತೆ, ಆಮೇಲೆ ಇವನ್ ರೈಡರ್ ಅಕ್ಸೆಪ್ಟ್ ಮಾಡ್ಕೊಂತಾನೆ. ಅವ್ನು ಹೇಳ್ತಾನೆ ಕಸ್ಟಮರ್ ನಾನು ಬುಕ್ ಮಾಡಿ ಒನ್ ಅವರ್ ಆಯ್ತಪ್ಪ, ಇನ್ನೂ ಅಲ್ಲೇ ಇದೆಯಾ ಅಂತಾನೆ. ಈ ತರ ಸಮಸ್ಯೆ ಜಾಸ್ತಿ ಪೋರ್ಟ್ರಲ್ಲಿ ಆಗ್ತಾ ಇರೋದು.
ಮಾರ್ಕೆಟ್ ಅಲ್ಲಿ. ಇಮಿಡಿಯೇಟ್ ರಾಪಿಡೋದಲ್ಲಿ ಹೆಂಗ್ ಗೊತ್ತಾ, ಆರ್ಡರ್ ಬಂತ ವಿತ್ ಇನ್ ಸೆಕೆಂಡ್ ರೈಡರ್ ಶೋ ಮಾಡ್ಬಿಡ್ತಾನೆ. ಅವ್ರ ಒಂದೇ ಸಲ ತುಂಬಾ ಜನಕ್ಕೆ ಶೋ ಮಾಡ್ತಾನೆ ರಾಪಿಡೋದಲ್ಲಿ. ಅದ್ರಲ್ಲಿ ಯಾರು ಒಬ್ರು ಅಕ್ಸೆಪ್ಟ್ ಮಾಡ್ಕೊಂಡೇ ಮಾಡ್ಕೊಂತಾರೆ. ಪೋರ್ಟ್ರಲ್ಲಿ ಏನಾಗುತ್ತೆ ಅಂದ್ರೆ ಮೂರೇ ಜನಕ್ಕೆ ಒಂದ್ ಆರ್ಡರ್ ಬುಕ್ ಆದ್ರೆ ಮೂರೇ ಜನಕ್ಕೆ ಶೋ ಆಗೋದು. ಅದು ಇಪ್ಪತ್ತು ಸೆಕೆಂಡ್ ಶೋ ಆಗುತ್ತೆ. ಅವ್ರು ಮೂರ್ ಜನ ಎತ್ಕೊಂಡಿಲ್ಲ ಅಂದ್ರೆ ಮತ್ತೆ ಇಪ್ಪತ್ತು ಸೆಕೆಂಡ್ ಇನ್ನೊಂದು ಟ್ರಿಪ್ ಬೇರೆಯವ್ರಿಗೆ ಹೋಗುತ್ತೆ. ಹಿಂಗಾಗಿ ಅದ್ರಲ್ಲಿ ಎರಡ್ ಮೂರು ಬ್ಯಾಚ್ ಅವ್ರು ಯಾರು ಎತ್ಕೊಂಡಿಲ್ಲ ಅಂದ್ರೆ ಏನಾಗುತ್ತೆ, ಹತ್ತು ನಿಮಿಷ ಹತ್ತು ನಿಮಿಷಕ್ಕೆ ಮತ್ತೆ ಆರ್ಡರ್ ಕ್ಲೋಸ್ ಕ್ಯಾನ್ಸಲ್ ಆಗುತ್ತೆ. ಕಸ್ಟಮರ್ ಮತ್ತೆ ರೀಬುಕ್ ಮಾಡಬೇಕು. ಈ ತರ ಸಮಸ್ಯೆ ಪೋರ್ಟ್ರಲ್ಲಿ ಜಾಸ್ತಿ. ಅವನು ಹೋಗೋ ರೂಟ್ಗೆ ಆರ್ಡರ್ ಕೊಡಲ್ಲ ಪೋರ್ಟಲ್ಲಿ, ಯಾರು ಹೋಗಲ್ವೋ ಆ ರೂಟ್ಗೆ ಅವ್ರಿಗೆ ಶೋ ಮಾಡ್ತಾನೆ. ಅಥವಾ ಟ್ರ್ಯಾಕ್ ಮಾಡ್ಬಿಟ್ಟಿದ್ದಾನೆ ಐಡಿಯಾ ಅವನು, ಇವ್ರು ರೆಗ್ಯುಲರ್ ಯಾವ ಸೈಡ್ ಹೋಗ್ತಾರೆ ಆ ಸೈಡ್ ಆರ್ಡರ್ ಇವ್ರಿಗೆ ಶೋ ಆಗಲ್ಲ. ಇವ್ರು ಯಾವ ಆಪೋಸಿಟ್ ಆಗಿ ಕೊಡ್ತಾನೆ. ನೀವು ಬೊಮ್ಮಸಂದ್ರ ಹೋಗ್ಬೇಕು ಅಂದ್ರೆ ನಿಮಗೆ ಪೀಣ್ಯ ತೋರಿಸ್ತಾನೆ, ಪೀಣ್ಯ ಹೋಗೋರಿಗೆ ಬೊಮ್ಮಸಂದ್ರ ತೋರಿಸ್ತಾನೆ. ಈ ತರ ಮಾಡೋದ್ರಿಂದ ಪೋರ್ಟ್ರಲ್ಲಿ ಮಾರ್ಕೆಟ್ ಅಲ್ಲಿ almost fifty percent order cancel ಆಗುತ್ತೆ. ಡೆಲಿವರಿನೇ ಆಗಲ್ಲ ಎವ್ರಿ ಡೇ. ಕರೆಕ್ಟಾಗಿ ಆರ್ಡರ್ ಕೊಟ್ರೆ ಎಲ್ಲವೂ ಡೆಲಿವರಿ ಆಗುತ್ತೆ ರೈಡರ್ಗೆ. ಇವನು ಆರ್ಡರ್ ಕೊಡಲ್ಲ ಪೋರ್ಟ್ರಲ್ಲಿ. ತುಂಬಾ ಸಮಸ್ಯೆ ಇದೇನೆ. ಹೋಗೋ ರೂಟಿಗೆ ಬಿಟ್ಟು ಬೇರೆ ಆಪೋಸಿಟ್ ಆರ್ಡರ್ ಕೊಡ್ತಾನೆ, ಅವ್ರು ಹೋಗಲ್ಲ ಆ ರೂಟ್ ಹುಡುಗರು, ಅವ್ರಿಗೆ ಶೋ ಆಗ್ತಾ ಇರುತ್ತೆ. ಇದರಿಂದ ಏನಾಗುತ್ತೆ, ಕಸ್ಟಮರ್ಗಳು ಬುಕ್ ಮಾಡಿ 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 ಬೇಜಾರಾಗಿ ಲಾಸ್ಟಿಗೆ ಈ ಸವಾಸನೆ ಬೇಡಪ್ಪ ಅಂತ ಯಾವ್ದಾದ್ರು ಬೇರೆ ಆ್ಯಪ್ ಹುಡುಕೊಂಡ್ಬಿಡ್ತಾರೆ ಡೆಲಿವರಿ ಬುಕ್ ಮಾಡೋಕೆ. ಹಂಗಾಗಿ ಇದು ಪೋರ್ಟ್ರಲ್ಲಿ ಆರ್ಡರ್ ಕ್ಯಾನ್ಸಲ್ ಹಾಕಿ ಮೇನ್ ಕಾರಣ ಇದೇನೆ. ಎಷ್ಟೋ ಸಲ ನಾವು ಕೇಳಿದೀವಿ, ಏನಪ್ಪ ಇಷ್ಟೊತ್ತು ಒನ್ ಅವರಿಂದ ಬುಕ್ ಮಾಡ್ತೇನೆ ಒಬ್ಬರು ರೈಡರ್ ಕೂಡ ಸಿಗ್ತಾ ಇಲ್ಲ ಅಂತಾರೆ. ಅಲ್ಲಿ ನೋಡಿದ್ರೆ ನೂರಾರು ಜನ ಕೂತಿರ್ತಾರೆ ಮಾರ್ಕೆಟ್ ಅಲ್ಲಿ, ನಾಲ್ಕು ನಾಲ್ಕು ಐಡಿ ಇಟ್ಕೊಂಡು ಒಬ್ಬೊಬ್ರು, ಅವ್ರಿಗೆ ಆರ್ಡ್ರೇ ಬಂದಿರಲ್ಲ. ಇವ್ರು ನೋಡಿದ್ರೆ ಕಸ್ಟಮರ್ ಈ ತರ ಹೇಳ್ತಾರೆ. ಇದು ಪ್ರಾಬ್ಲಮ್ ಆಗ್ತಾ ಇರೋದು ಮೇನು ಪೋರ್ಟ್ರ್ ಕಡೆಯಿಂದಾನೆ. ಪೋರ್ಟ್ರ್ ಅವನು ಕರೆಕ್ಟ್ ಆಗಿ ಹೋಗೋ ರೂಟಿಗೆ ಆರ್ಡರ್ ಕೊಟ್ರೆ ಅವ್ರು ಏನ್ ರೆಗ್ಯುಲರ್ ಯಾವ ರೂಟ್ ಹೋಗ್ತಾರೆ ಆ ರೂಟ್ ಆರ್ಡರ್ ಶೋ ಮಾಡ್ಲಿ, ಏನ್ ಕಷ್ಟ ಇಲ್ಲ ಅವನಿಗೆ. ಇನ್ನೇನು ಕೈಯಿಂದ ಕೊಡ್ತಾನೆ ಅಮೌಂಟು ಇಲ್ಲ ತಾನೆ, ಕಸ್ಟಮರ್ ಕೊಡ್ತಾರೆ, ಇವನು ರೈಡರಿಗೆ ಕೊಡ್ತಾನೆ, ಒಂದೇನ್ ಕಮಿಷನ್ ಇದೆ ಅವ್ನು ತಗಂತಾನೆ. ಅವ್ರಿಗೆ ಕಷ್ಟ ರೈಡರ್ಗಳಿಗೆ ಯಾವ ರೂಟ್ ಹೋಗ್ಬೇಕು ಅನ್ಸುತ್ತೆ ಆ ರೂಟ್ ಹೋಗ್ತಾರೆ. ಆ ರೂಟ್ ನಮಗೆ ಟ್ರಾಫಿಕ್ ಇರಲ್ವೋ, ಇಲ್ಲ ಅವ್ರ ಮನೆ ಕಡೆಗೆ ಹೋಗ್ತಾರೋ, ಇಲ್ಲ ಆ ರೂಟ್ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಡೈಲಿ ಓಡಾಡಿ, ಹಂಗಾಗಿ ಸ್ವಲ್ಪ ಈಸಿ ಆಗುತ್ತೆ, ಮ್ಯಾಪ್ ಹಾಕೋದ್ ತಪ್ಪುತ್ತೆ ಅನ್ನೋ ಏನೋ ಒಂದು ಪ್ಲಸ್ ಪಾಯಿಂಟ್ ಇರುತ್ತೆ ಅವ್ರಿಗೆ. ಅದಕ್ಕೆ ಆ ರೂಟ್ ರೆಗ್ಯುಲರ್ ಆಗಿ ಹೋಗ್ತಾರೆ. ಬೆಂಗಳೂರು ತುಂಬಾ ಡೈಲಿ ಒಂದೊಂದು ರೂಟ್ ಹೊಡೆಯಕ್ಕಾಗತ್ತಾ? ಬೆಂಗಳೂರು ನೂರಾರು ಕಿಲೋಮೀಟರ್ ಸರೌಂಡಿಂಗ್ ಇದೆ, ಅವ್ನು ಯಾವ ಕಡೆ ಕೊಡ್ತಾನೆ ಆ ಕಡೆಗೆ ಡೈಲಿ ಮ್ಯಾಪ್ ಹಾಕೊಂಡು ಟ್ರಾಫಿಕ್ ಅಲ್ಲಿ ಕಿತ್ತೋಗಿರೋ ರೋಡಲ್ಲಿ ಓಡಾಡಕ್ಕಾಗತ್ತಾ? ಆಗಲ್ಲ. ರೈಡರ್ಗಳಿಗೆ ಯಾವ ರೂಟ್ ಈಸಿ ಇದೆ ಆಲ್ಮೋಸ್ಟ್ ಗೊತ್ತಿರ್ಬೇಕು ಎಲ್ಲರೂ ರೈಡರು, ಅವ್ರ ಮನೆ ಕಡೆ ಎಲ್ಲಿದೆ ಆ ಕಡೆನೇ ಆರ್ಡರ್ ಹೊಡಿತಾರೆ. ಏನಕ್ಕೆ ಅಂದ್ರೆ ಆರ್ಡರ್ ಅವ್ರ ಏರಿಯಾ ಗೊತ್ತಿರುತ್ತೆ, ಶಾರ್ಟ್ ಕಟ್ ರೂಟ್ ಗೊತ್ತಿರುತ್ತೆ, ಟ್ರಾಫಿಕ್ ಎಲ್ಲಿದೆ ಎಲ್ಲಿಲ್ಲ ಅಂತ ಗೊತ್ತಿರುತ್ತೆ. ಹಂಗಾಗಿ ಏನ್ ಮಾಡ್ತಾರೆ, ಆಲ್ಮೋಸ್ಟ್ ಅವ್ರ ಮನೆ ಕಡೆ ಆರ್ಡರ್ ಎತ್ಕೊಂತಾರೆ, ಡ್ರಾಪ್ ಮಾಡ್ತಾರೆ, ಮತ್ತೆ ಇಮಿಡಿಯೇಟ್ ಆ ಕಡೆಯಿಂದ ಮಾರ್ಕೆಟಿಗೆ ಬರ್ತಾರೆ ತಗೊಂಡು. ಈ ತರ ಎರಡು ಮೂರು ಟ್ರಿಪ್ ಹೊಡಿತಾರೆ. ಅಂತರಿಗೆ ರೆಗ್ಯುಲರ್ ಆಗಿ ಅವನು ಮನೆ ಕಡೆಗೆ ಏನ್ ಹೋಗ್ತಾರೆ ಅಂತರಿಗೆ ಆರ್ಡರ್ ಕೊಡಬೇಕು. ಅವಾಗ ಇವಂದು ಆರ್ಡರ್ ಡೆಲಿವರಿ ಕಂಪ್ಲೀಟ್ ಆಗ್ತವೆ, ಪೋರ್ಟ್ರಲ್ಲಿ ಕ್ಯಾನ್ಸಲ್ ಕೂಡ ಆಗಲ್ಲ, ಆರ್ಡರ್ ಕೂಡ ಅಷ್ಟೇ ಫಾಸ್ಟ್ ಡೆಲಿವರಿ ಆಗುತ್ತೆ. ಇದು ಎಲ್ಲ ಸಮಸ್ಯೆ ಇವನೇ ಮಾಡೋದು ಪೋರ್ಟ್ರಲ್ಲಿ. ಸುಮ್ಮನೆ ಹುಡುಗರ ಮೇಲೆ ಪ್ರಾಬ್ಲಮ್, ಕಸ್ಟಮರ್ ಕಂಪ್ಲೇಂಟ್ ಮಾಡ್ತಾರೆ ಹುಡುಗರು ಪ್ರಾಬ್ಲಮ್ ಅಂತ I D block ಆಗೋದು, ಈ ತರ ಸಮಸ್ಯೆಗಳು ಜಾಸ್ತಿ. ಹಂಗಾಗಿ ಇದನ್ನ ಪೋರ್ಟ್ರ್ ಅವರು ಎಚ್ಚೆತ್ಕೊಂಡು ದಯವಿಟ್ಟು ಅವ್ರ ಹುಡುಗರಿಗೆ ಯಾವ ರೂಟ್ ಬೇಕೋ ಆ ರೂಟ್ ಆರ್ಡರ್ ಕೊಡಿ. ಮತ್ತೆ ಈಗೇನ್ two years back home button ಅಂತ ಇತ್ತು ಪೋರ್ಟ್ರಲ್ಲಿ, ಅದನ್ನು ಕೂಡ ರಿಮೂವ್ ಮಾಡ್ಬಿಟ್ರು. ಅದಿದ್ರೆ ಅಟ್ಲೀಸ್ಟ್ ಸಂಜೆ ಹುಡುಗರಿಗೆ ಮನೆ ಕಡೆ ಹೋಗ್ಬೇಕಾದ್ರೆ ಆ ಬಟನ್ ಆನ್ ಮಾಡ್ಕೊಂಡ್ರೆ ಒನ್ ಅವರ್ ಒಳಗಡೆ ಯಾವ್ದಾದ್ರು ಒಂದು ಆರ್ಡರ್ ಕಂಪಲ್ಸರಿ ಸಿಕ್ಕೇ ಸಿಗೋದು ಮನೆ ಕಡೆಗೆ ಹೋಗಕ್ಕೆ. ಇವಾಗ ಅದು ಇಲ್ದೇ ಇರೋ ಕಾರಣ ತುಂಬಾ ಜನ ಗಂಟೆಗಟ್ಟಲೆ ಕಾಯ್ಬೇಕು ಯಾವ್ದಾದ್ರು ಒಂದು ರೂಟ್ ಆರ್ಡರ್ ಬೇಕಾದ್ರೆ.
ಹಂಗಾಗಿ ಈ ಸಮಸ್ಯೆ ಜಾಸ್ತಿ ಆಗಿರೋದ್ರಿಂದ ಇವತ್ತು ಕಸ್ಟಮರ್ಗೆ ಆರ್ಡರ್ ಡಿಲೇ ಆಗ್ತಾ ಇದೆ, ವೆಯ್ಟಿಂಗ್ ಟೈಮ್ ಕೂಡ ಜಾಸ್ತಿ ಬೀಳ್ತಾ ಇದೆ. ಮತ್ತೆ ಗೊತ್ತಿರ್ಬೇಕು, ಔಟ್ ಆಫ್ ಝೋನ್ ಹೋದ್ರೆ ಆರ್ಡರ್ ಕೊಡೋಲ್ಲ ರಿಟರ್ನ್. ಅದಕ್ಕೆ ಏನ್ ಮಾಡ್ತಾರೆ ಹುಡುಗರು, ಒಂದೇ ರೂಟ್ ಹೋಗ್ಬೇಕಾದ್ರೆ ಒಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ಆರ್ಡರ್ ಹಾಕೊಂಡು ಹೋಗ್ಬಿಡ್ತಾರೆ. ರಿಟರ್ನ್ ಮತ್ತೆ ಖಾಲಿ ಬಂದ್ರೆ ಪರವಾಗಿಲ್ಲ, ವರ್ಕೌಟ್ ಆಗುತ್ತೆ ಅಂತ ಎಷ್ಟೊತ್ತಾರಲ್ಲಿ ಮಾರ್ಕೆಟಲ್ಲಿ ವೆಯ್ಟ್ ಮಾಡಿ ಮಲ್ಟಿಪಲ್ ಆರ್ಡರ್ ಎತ್ಕೊಂಡು ಹೋಗ್ತಿದ್ದಾರೆ ಇವಾಗ. ಇದು ಹುಡುಗರು ತಪ್ಪು ಅಂತ ನಾವು ಯಾವುದೇ ಕಾರಣಕ್ಕೆ ಹೇಳಕ್ ಆಗಲ್ಲ, ಇದು ಪೋಟ್ರ ಒಂದೇ ತಪ್ಪು. ಅವ್ನು ಕರೆಕ್ಟಾಗಿ ಆರ್ಡರ್ ಕೊಟ್ರೆ ಹುಡುಗರು ಯಾರು ಈ ತರ ಮಾಡಲ್ಲ. ಅವ್ನ ಆರ್ಡರ್ ಕರೆಕ್ಟ್, ಈಗ ಅಂಕಲ್ ಡೆಲಿವರಿಲಿ ಮೂರು ಆರ್ಡರ್ ಕೊಡ್ತಾನಲ್ಲ ಒಂದು ಐಡಿಲಿ, ಆ ತರ ಪೋಟ್ರಲ್ಲೂ ಎರಡು ಅಥವಾ ಮೂರು ಕೊಟ್ಬಿಟ್ರೆ ಒಂದೇ ಐಡಿ ಸಾಕು. ಪೋಟ್ರಲ್ಲಿ ಮೂರ್ ಮೂರ್ ಐಡಿ ಇಟ್ಕೊಂಡು ಎರಡು ಮೊಬೈಲು, ಅದು ಕರೆನ್ಸಿ, ಇದೆಲ್ಲ ಟೆನ್ಷನ್ನೇ ಇಲ್ಲ ಯೂಸ್ ಮಾಡೋದು. ಜಸ್ಟ್ ಒಂದ್ ಮೊಬೈಲ್ ಒಂದ್ ಐಡಿ ಇದ್ರೆ ಎರಡು ಆರ್ಡರ್ ಮೂರ್ ಆರ್ಡರ್ ಕೊಟ್ರೆ ಹೊಡಿತಾ ಇರ್ತಾರೆ, ಯಾವ ಕಡೆಗೆ ಬೀಳುತ್ತೆ ಆ ಕಡೆಗೆ ಲಾಂಗ್ ಆರ್ಡರ್ಗಳು ಎತ್ಕೊಂಡು ಒಂದೇ ರೂಟ್. ಆ ತರ ಮಾಡಿದ್ರೆ ಪೋಟ್ರ ಅವನ ಕಂಪ್ನಿ ಇನ್ನೂ ಬೆಳೆಯುತ್ತೆ, ಆರ್ಡರ್ ಕ್ಯಾನ್ಸಲ್ ಆಗಲ್ಲ, ಕಸ್ಟಮರ್ಗೂ ಬೇಗ ಡೆಲಿವರಿ ಆಗುತ್ತೆ, ಹುಡುಗರಿಗೂ ಕೂಡ ಒಳ್ಳೆ ಅರ್ನಿಂಗ್ಸ್ ಆಗುತ್ತೆ ಅಂತ ಇವತ್ತಿನ ವಿಡಿಯೋ ಇಷ್ಟೇ ನಾನು ಹೇಳ್ತಿರೋದು. ಮತ್ತೆ ಇನ್ನೂ ಒಂದು ಸಜೆಷನ್ ಹುಡುಗರಿಗೆ, ಆದಷ್ಟು ಸ್ವಲ್ಪ ವೆಯ್ಟ್ ಮಾಡೋದು ಕಮ್ಮಿ ಮಾಡಿ. ಸುಮ್ಮನೆ I D block ಆಗ್ತವೆ, ನಿಮಗೆ ಪ್ರಾಬ್ಲಮ್ ಗೊತ್ತಿರಬೇಕು. ಜಾಸ್ತಿ ಹೊತ್ತು ಕಾಯೋದ್ರಿಂದ ಏನ್ ಸಮಸ್ಯೆ ಇಲ್ಲ, I D block ಆಗುತ್ತೆ. ಮತ್ತೆ ವೆಯ್ಟಿಂಗ್ ಟೈಮ್ ಕೂಡ ಜಾಸ್ತಿ ಆಗ್ಬಿಡುತ್ತೆ. ಅಲ್ಲಿ ಒನ್ ಅವರ್ ವೆಯ್ಟ್ ಮಾಡಿದ್ರೆ ನಿಮ್ಗೆ hundred rupees extra waiting time ಬಂದ್ಬಿಡುತ್ತೆ. ಆಮೇಲೆ ಕಸ್ಟಮರ್ ಕೊಡ್ಬೇಕಾದ್ರೆ ಅಲ್ಲಿ ಕಿರಿಕ್ ಮಾಡ್ತಾನೆ, ಏನಪ್ಪ ನಾನು ಬುಕ್ ಮಾಡಿದಾಗ ಇಷ್ಟು ಅಮೌಂಟ್ ಇತ್ತು, ನಾನೂರು ರೂಪಾಯಿ ತೋರಿಸ್ತಾ ಇತ್ತು, ಇವಾಗ ಐನೂರು ರೂಪಾಯಿ ಕೇಳ್ತಾ ಇದೀಯಾ ಅಂದಾಗ, ಇಲ್ಲ ಏನೋ ಒಂದು ಹೇಳ್ಬೋದು ರೀಸನ್, ಅದ್ ಹೆಂಗ್ ಜಾಸ್ತಿ ಆಗ್ಬಿಡ್ತು, ನೀವೆಲ್ಲ ಆರ್ಡರ್ ಎತ್ಕೊಂಡ್ ಬೇರೆ ರೂಟ್ ಎಲ್ಲ ಸುತ್ತಾರ್ಕೊಂಡ್ ಬರ್ತೀರಾ, ಅದಕ್ಕೆ ಜಾಸ್ತಿ ಆಗಿದೆ ಅಂತ ಏನ್ ಮಾಡ್ತಾನೆ, ಅದು ಕಸ್ಟಮರ್ ಕಂಪ್ಲೇಂಟ್ ಆಗ್ತಾನೆ. ಅವಾಗ ಏನಾಗುತ್ತೆ, ಅವಾಗಲೂ I D block ಆಗೋ ಸಾಧ್ಯತೆ ಜಾಸ್ತಿ. ಹಿಂಗಾಗಿ ಪೋರ್ಟ್ರಲ್ಲಿ ಇದೇ ಸಮಸ್ಯೆ, ವೆಯ್ಟ್ ಮಾಡ್ತೀವಿ, ವೆಯ್ಟಿಂಗ್ ಟೈಮ್ ಬರುತ್ತೆ, ಅದಕ್ಕೂ ಕಂಪ್ಲೇಂಟ್ ಮಾಡ್ತಾರೆ, ನೀವು ಬೇರೆ ರೂಟ್ ಹೋಗ್ತೀರಾ, ಅದೆಲ್ಲ ಟ್ರ್ಯಾಕ್ ಮಾಡ್ತಾರೆ ಅವರು. ಹಿಂಗಾಗಿ ಬೇಗ ಆರ್ಡರ್ ಡೆಲಿವರಿ ಆಗಲ್ಲ. ಅವ್ರಿಗೆ ಗೊತ್ತಾಗ್ಬಿಡುತ್ತೆ ನಿಮ್ ಗಾಡೀಲಿ ಮೂರ್ನಾಲ್ಕು ಐಟಮ್ ಇರ್ತಾವಲ್ವಾ, ನೋಡ್ಬಿಡ್ತಾರೆ ಇವ್ರು ಎಲ್ಲ ಆರ್ಡರ್ ಜಾಸ್ತಿ ಎತ್ಕೊಂಡ್ ಬರ್ತಾರೆ, ವೆಯ್ಟ್ ಮಾಡಿ ಇಲ್ಲಿ ಬರಕ್ ಇಷ್ಟು ಡಿಲೇ ಮಾಡಿದ್ದಾರೆ, ಅದಕ್ಕೋಸ್ಕರನೇ ಇವ್ರು ಇಷ್ಟು ಲೇಟ್ ಆಗ್ತಾ ಇದೆ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತಾರೆ. ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾರೆ, ರೇರು. ನೂರಕ್ಕೆ ಕಂಪಲ್ಸರಿ ಒಂದ್ ಐದ್ ಜನ I D complaint ಮಾಡೇ ಮಾಡ್ತಾರೆ, ಒಂದ್ ಐದ್ ಜನ ಅಥವಾ ಬಿಟ್ಬಿಡ್ತಾರೆ, ಹೋಗ್ಲಿ ಬಿಡು ಅವ್ರಿಗೂ ಪಾಪ ಏನೋ ಹೊಟ್ಟೆಪಾಡು, ಒಂದ್ I D ಒಂದ್ ಆರ್ಡರ್ ಎತ್ಕೊಂಬಂದ್ರೆ ವರ್ಕೌಟ್ ಆಗಲ್ಲ ಈ ಬೆಂಗಳೂರು ಟ್ರಾಫಿಕ್ ಅಲ್ಲಿ, ಮಾಡ್ಲಿ ಬಿಡು ಅಂತ ಪರವಾಗಿಲ್ಲ. ಇನ್ನೊಂದ್ ಐದ್ ಜನ ಸುಮ್ನೆ ಆಗ್ಬಿಡ್ತಾರೆ, ಅರ್ಥ ಮಾಡ್ಕೊಂಡ್ರೆ ಇರ್ತಾರೆ, ಎಲ್ಲಾರು ಹಂಗೆ ಇರಲ್ಲ. ಬಟ್ ಇನ್ ಕೆಲವ್ರು ಒಂದ್ ಐದ್ ಜನ ಇರ್ತಾರಲ್ವಾ, ಹೊಟ್ಟೆ ಉರಿ ಜಾಸ್ತಿ ಅವ್ರಿಗೆ. ಇವರು ನಮ್ದೊಂದ್ ಆರ್ಡರ್ ಕೊಡೋದ್ ಬಿಟ್ಬಿಟ್ಟು ನಾವೇನ್ ದುಡ್ಡು ಕೊಡಲ್ವಾ, ಪುಕ್ಸಟ್ಟೆ ಕೊಡ್ತೀವ ಅಂತ ಅಂದ್ಕೊಂಡು ನಮ್ಮ ಆರ್ಡರ್ ಫಸ್ಟ್ ಡೆಲಿವರಿ ಮಾಡಿಲ್ಲ, ಯಾರ್ಯಾರ್ದೋ ಕೊಟ್ಕೊಂಡ್ ಬಂದಾರೆ, ಫಸ್ಟ್ ಬುಕ್ ಮಾಡಿರೋದು ನಾವು ಅಂತ ಏನ್ ಮಾಡ್ಬಿಡ್ತಾರೆ, ಕಂಪ್ಲೇಂಟ್ ಮಾಡಿ I D ಕೂಡ ಬ್ಲಾಕ್ ಆಗ್ಬಿಡುತ್ತೆ. ಅವ್ರದ್ದು ಏನಿಲ್ಲ, ಕಸ್ಟಮರ್ ಒಂದ್ ಮಾತು ಹೇಳಿದ್ರೆ ಮುಗ್ದೋಯ್ತು. ಈ ತರ ಬೇರೆ ಆ ಮಲ್ಟಿಪಲ್ ಆರ್ಡರ್ ಎತ್ಕೊಂಡ್ ಬಂದಿದ್ದಾರೆ, ಗಾಡೀಲಿ ವೆಯ್ಟ್ ಮೆಟೀರಿಯಲ್ ಎಲ್ಲ ಇತ್ತು ನೋಡಿದ್ವಿ ನಾವು, ಇವಾಗ ನಾವು ಬುಕ್ ಮಾಡಿ ಎಷ್ಟೊತ್ತಾಯ್ತು, ಇಷ್ಟೊತ್ತಿಗೆ ಬಂದಾರೆ ಅಂತ ಒಂದು ಮಾತು ಹೇಳ್ಬಿಟ್ರೆ ನಿಮ್ಮ I D ಮುಲಾಜಿಲ್ದಂಗೆ I D block. ಅವ್ರು ಟ್ರ್ಯಾಕ್ ಆಗ್ಬಿಡುತ್ತೆ ಪೋರ್ಟ್ರಲ್ಲಿ, ನೀವು ಎಲ್ಲೆಲ್ಲಿ ಹೋಗಿದ್ದೀರೋ, ಎಲ್ಲಿ ಬಂದಿರೋ, ನಿಮ್ ಗಾಡಿ ಯಾವ ರೂಟ್ ಹೋಗಿದೆ ಅನ್ನೋದು ಎ ಟು ಝೆಡ್ ಗೊತ್ತಾಗ್ಬಿಡುತ್ತೆ.
ಯಾಕೆಂದ್ರೆ ಪೋರ್ಟ್ರಲ್ಲಿ ಅವರು ಮ್ಯಾಪ್ ಸೆಟ್ ಮಾಡಿಬಿಟ್ಟಾರಲ್ವಾ, ನೀವು ಎಷ್ಟು ಕಿಲೋಮೀಟರ್ ಜರ್ನಿ ಮಾಡಿದಿರ ಅಂತ ಕೂಡ ಅವ್ರು ಅಲ್ಲೇ ಹೇಳ್ಬಿಡ್ತಾರೆ. ನೀವು ಪಿಕಪ್ ಮಾಡಿ ಕಸ್ಟಮರ್ ಲೊಕೇಶನ್ ಬರೋ ಅಷ್ಟೊತ್ತಿಗೆ ಎಷ್ಟು ಕಿಲೋಮೀಟರ್ ಟ್ರಾವೆಲಿಂಗ್ ಆಗಿದೆ ಅಂತ ಕೂಡ ಹೇಳ್ಬಿಡ್ತಾರೆ. ಹಂಗಾಗಿ ಮುಂಚೆ ತರ ಇಲ್ಲ ಇವಾಗ ಪೋರ್ಟ್ರು, ತುಂಬಾ ಹುಷಾರಾಗಿರ್ಬೇಕು. ಮತ್ತೆ ಐ ಡಿಗಳು ಮಾಡೋದು ಅಷ್ಟೇ ತುಂಬಾ ಕಷ್ಟ ಆಗುತ್ತೆ. ಮುಂಚೆ ಎಲ್ಲ ಬೇಜಾನ್ I D ಆಗ್ತಾ ಇತ್ತು, ಇವಾಗ ಐ ಡಿನೂ ಕೂಡ ಆಗಲ್ಲ. ಹಂಗಾಗಿ ಇರೋ ಐ ಡಿನ ಉಳಿಸ್ಕೊಳ್ಳಿ. ಸುಮ್ಮನೆ I D suspend ಆದ್ರೆ ಮತ್ತೆ ನೀವು ಇನ್ನೊಂದು I D ಮಾಡೋಕೆ ಮತ್ತೆ ಅದಕ್ಕೆ ದುಡ್ಡು ಕಟ್ಟಬೇಕು. ಹಂಗಾಗಿ ಅದಕ್ಕೆ ಮೊಬೈಲ್ ಸಿಮ್ ತಗೋಬೇಕು, ಅದಕ್ಕೆ ರೀಚಾರ್ಜ್, ಇವೆಲ್ಲ ಸಮಸ್ಯೆ ಯಾಕೆ? ಸುಮ್ಮನೆ ಇರೋ ಐ ಡಿನ ಉಳಿಸ್ಕೊಳ್ಳಿ, ಆದಷ್ಟು ವೆಯ್ಟಿಂಗ್ ಮಾಡೋದು ಕಮ್ಮಿ ಮಾಡಿ, ಎಷ್ಟು ಸಾಧ್ಯನೋ ಅಷ್ಟು ಬೇಗ ಡೆಲಿವರಿ ಕೊಡಿ ಅಂತ ಹೇಳಿ ನಮ್ಮ ಸಜೆಷನ್ ಇದು, ನಮ್ಮ ಕಡೆಯಿಂದ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಹಾಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka. ಮತ್ತೆ ಬಾಯ್ ಫ್ರೆಂಡ್ಸ್.